ಮೈದುನ ಬಾರಪ್ಪ. ರಾಧಿಕಾ,
ಚೆನ್ನಾಗಿದ್ದೇನಮ್ಮ? ಕ್ಷಮಿಸಮ್ಮ ನನ್ನನ್ನು. ಈಗ ನನ್ನ ಅಣ್ಣ ಎಲ್ಲಿದ್ದಾನೆ ತೋರಿಸಮ್ಮ.
ಅಕ್ಕ, ಮಾವ ಈಗ ಎಲ್ಲಿದ್ದಾರೆ ಅಕ್ಕ? ಹೇಗಿದ್ದಾರೆ?
ನಿಮ್ಮ ಮಾವನವರು ನಿನ್ನಣ್ಣನ ಹೊಡೆತಕ್ಕೆ ಬೆಂದು ಬೆಂಡಾಗಿ ಹೋಗಿದ್ದಾರಮ್ಮ.
ಅತ್ತಿಗೆ, ಗಾಯದ ಮೇಲೆ ಬರೆ ಎಳೆದಂತೆ ಮಾತನಾಡಬೇಡ. ಆ ರಕ್ಕಸ ಗೌಡನಿಗೆ ನಾನಿದ್ದೇನೆ. ಮೊದಲು ನನಗೆ ಅಣ್ಣನನ್ನು ತೋರಿಸಮ್ಮ.
ನೋಡು, ತಂದೆ ಸ್ಥಾನದಲ್ಲಿ ನಿಂತು ನಮ್ಮನ್ನ ಜೋಪಾನ ಮಾಡಿದ ರವಿಕಾಂತ ಬರೋದ್ರೊಳಗಾಗಿ ನೀವಿಲ್ಲಿಂದ ಹೋಗ್ತೀರಂತ ಹೇಳಿದ್ರೆ ಮಾತ್ರ ನಿಮಗೆ ನಾನು ಅವರನ್ನ ತೋರಿಸ್ತೀನಿ. ಇಲ್ಲ ಅಂದ್ರೆ
ಆಯ್ತು ಅತ್ತಿಗೆ, ಆಯ್ತು ಆಯ್ತು ಅತ್ತಿಗೆ, ಆಯ್ತು. ಅವನು ಕ್ಷಣದಲ್ಲಿ ಬಂದರು ಅವನು ನೀಡಿದ ಶಿಕ್ಷೆ ತಗೋತೀನಿ. ನಂತರ ಅವನಿಗೆ ಅಭಿನಂದನೆ ಹೇಳಿ ಕೈ ಮುಗಿದು ಹೋಗುತ್ತೇನೆ. ಅಣ್ಣ, ನಿಮ್ಮ ತಮ್ಮ ಕ್ರಾಂತಿವೀರ ಬಂದಿದ್ದೇನೆ.
ಯಾರು? ನನ್ನ ತಮ್ಮನೇ? ಹೇಗಿದೆಯೋ ಕಂದ, ಚೆನ್ನಾಗಿದ್ದೀಯನಪ್ಪ?
ಮಾವ, ನಾನು ಕೂಡ ಬಂದಿದ್ದೇನೆ. ದಯವಿಟ್ಟು ನನ್ನ ಕ್ಷಮಿಸಿ ಮಾವ. ಇಷ್ಟೆಲ್ಲ ಆಗೋದಕ್ಕೆ ನಾನೇ ಕಾರಣ ಅನ್ಸುತ್ತೆ.
ಅಣ್ಣ, ಹುಲಿ ಅಂತ ನಿನ್ನ ತಮ್ಮ ನಿನ್ನ ಜೊತೆಗಿದ್ದರು ನಿನಗೆ ಈ ಸ್ಥಿತಿ ಬಂತಲ್ಲಣ್ಣ. ಹೇಳಣ್ಣ, ನಿನ್ನ ಮೇಲೆ ಧೈರ್ಯ ಮಾಡಿ ಧೈರ್ಯ ಮಾಡಿದ ಆ ಗೌಡನ ಶಿರ ತಂದು ನಿನ್ನ ಪಾದದ ಮೇಲಿಡಲಿ, ಇಲ್ಲ ಅವನನ್ನು ಜೀವಂತವಾಗಿ ಸುಟ್ಟು ಆ ಬೂದಿ ತಂದು ನಿನ್ನ ಹಣೆಗೆ ಹಚ್ಚಲಿ. ಹೇಳಣ್ಣ, ಹೇಳು.
ಸತ್ತೋದ ಮಾತಿಗೆ ಎಷ್ಟು ಕೂಗಿ ಎತ್ತರೂ ಪ್ರಯೋಜನವಿಲ್ಲ ತಮ್ಮ. ಅದಕ್ಕೊಂದು ಕಾಲ ಬರುವವರೆಗೂ ತಾಳ್ಮೆಯನ್ನು ಕಳ್ಕೋಬಾರದು.
ಯಾಕಣ್ಣ, ಈ ನಿನ್ನ ತಮ್ಮನ ಬಾಹುಬಲದ ಮೇಲೆ ನಿನಗೆ ನಂಬಿಕೆ ಇಲ್ಲವೇ? ಅಣ್ಣ, ನೀನು ಈಗಲೇ ಆಜ್ಞೆ ಮಾಡಿದರೆ ಸಾಕು, ಅವನನ್ನು ದರ ದರನೆ ಎಳೆ ತಂದು ನಿನ್ನ ಕಣ್ಣು ಮುಂದಿನ ರಕ್ತದೋಕಡೆ ಆಡಿಬಿಡುವೆ.
ಈಗಿನ ಪರಿಸ್ಥಿತಿ ಆಗಿಲ್ಲ ಸೋದರ. ಆ ನೀಚ ಗೌಡ ನನಗೆ ಈ ಪರಿಸ್ಥಿತಿ ಮಾಡಿದ್ದಲ್ಲದೆ ಆ ರವಿಕಾಂತನಿಂದ ನಿನ್ನ ಕತಿ ಮುಗಿಸಲು ಹೇಳಿದ್ದಾನೆ.
ಮಾವ, ಹಾಗಾದ್ರೆ ಎಲ್ರೂ ಸೇರಿ ಒಟ್ಟಾಗಿ ಎಲ್ಲಾದ್ರೂ ಹೋಗೋಣ ನಡಿ ಮಾವ.
ಆಶ್ರಯ ನೀಡಿ ಜೋಪಾನಗೈದವನಿಗೆ ಮೋಸ ಮಾಡಬಾರದು ರಾಧಿಕಾ. ನಾನು ಸಮ ಸಮಾಧಾನದಿಂದ ಆ ರವಿಕಾಂತನ ಮನಸ್ಸು ಬದಲಾಯಿಸಿ ನಮಗಾದ ಅನ್ಯಾಯದ ಕಥೆಯನ್ನು ಹೇಳಿ ಎಲ್ಲವನ್ನೂ ಅವನಿಂದಲೇ ಸರಿಪಡಿಸುತ್ತೇನೆ.
ಅಣ್ಣ, ನಿನಗೆ ಈ ಸ್ಥಿತಿ ಬಂದು ಒಡ್ಡಿದರು ನಾನು ಅಲ್ಲಿಯವರೆಗೂ ಕೈ ಕಟ್ಟಿ ಹೀಗೆ ಏಡಿಯಾಗಿ ಕುಳಿತುಕೊಳ್ಳಲಿ ಹೇಳ? ಛೇ, ಸಾಧ್ಯವಿಲ್ಲ. ಸಿಕ್ಕಂತೆ ಕುರಿ ಹಾಲು ಕುಡಿದು ಗಂಡಿನ ಬೆಳೆಸಿಕೊಂಡಿರುವ ಈ ಪುಂಡ ಹುಲಿ ಶೇಡಿಗಾಗಿ ಶೇಡು, ಮುಳ್ಳಿಗೆ ಮುಳ್ಳ ಎಂಬ ಪ್ರತಿಕಾರದ ರಕ್ತ ಹರಿಸುತ್ತೇನೆ. ಬೇಗನೆ ಅಪ್ಪಣೆ ಕೊಡು ಅಣ್ಣ ನನಗೆ.
ಅಣ್ಣ ಅಂದರೆ ಯಾರಿಗೆ ಸಮಾನ?
ಎತ್ತ ತಂದೆಗೆ ಸಮಾನ ಮತ್ತು ದೇವರಿಗೆ ಸಮಾನ.
ಹಾಗಂತ ನನ್ನ ಮಾತು ಕೇಳು ಸಮಾಧಾನದಿಂದ. ನನಗೆ ಈಗ ಔಷಧಿ ಹಾಕಿಸಿಕೊಳ್ಳ ಟೈಮ್ ಆಯಿತು. ಆ ರವಿಕಾಂತ್ ಬರ್ತಾ ಇದ್ದಾನೆ, ಇಲ್ಲಿಂದ ನೀವು ಬೇಗನೆ ಹೋಗಿಬಿಡಿ.
ಆಯ್ತಣ್ಣ, ಹೋಗುತ್ತೇನೆ. ಕೊನೆಗೂ ನಿನ್ನ ಕಣ್ಣಿಗೆ ಔಷಧಿ ಹಾಕುವ ಒಂದು ಅವಕಾಶನಾದರೂ ನೀಡು. ಅಲ್ಪ ನಿನ್ನ ಸೇವೆ ಮಾಡಿ ಹೋಗುತ್ತೇನೆ.
ಆಯ್ತು ಜಯ, ಆ ಔಷಧಿ ಬಾಟಿಲನ್ನು ತಮ್ಮನ ಕೈಯಲ್ಲಿ ಕೊಡು.
ಆಯ್ತು ಸ್ವಾಮಿ.
ಅಯ್ಯೋ ಉರಿ! ಜಯ, ಇದು ಔಷಧಿ ಅಲ್ಲ, ಇದರಲ್ಲಿ ಏನು ಮೋಸ ಇದೆ. ಹೇಗೆ ತಾಳಲಿ ಈ ಸಂಕಟವನ್ನು?
ಯಾಕಮ್ಮ, ಇದು ಕಣ್ಣಿನ ಔಷಧಿ ಅಲ್ಲವೇ? ಮತ್ತಿನ್ನೇನಮ್ಮ?
ಏನು ಹೇಳಲಿ ಸೋದರ, ಈ ಔಷಧಿ ಹಾಕಿಸಿಕೊಂಡಾಗನಿಂದ ತಕ್ಷಣ ಕಾಣುವೆ ಕಣ್ಣು ಕಾಣದಂತಾಗಿ ಬಹಳ ಉರಿ ಹತ್ತಿ ಬಿದ್ದಂತಾಗುತ್ತದೆ. ಹೇಗೆ ಸಹಿಸಲಿ ಈ ಸಂಕಟವನ್ನು? ಬೇಗನೆ ನೀವಿಲ್ಲಿಂದ ಹೋಗಿಬಿಡಿ.
ಮಾವ, ಏನ್ ಹೇಳ್ತಾ ಇದ್ದೀರಾ ಮಾವ ನೀವು?
ಸತ್ಯವನ್ನೇ ಹೇಳುತ್ತಿದ್ದೇನಮ್ಮ, ದಿನಲು ಹಾಕುವ ಔಷಧಿ ಅಂತ ಇದಲ್ಲ ಮಗಳೇ, ಇದರಲ್ಲಿ ಏನು ಮೋಸ ಇದೆ. ಈ ಅಪಘಾತ ಹೊರಗಳು ಹೊರಬೀಳುವಕ ಮುನ್ನ ನೀವಿಲ್ಲಿಂದ ಹೋಗದಿದ್ದರೆ ನಿಮ್ಮ ಮೇಲೆ ನನ್ನ ಆಣೆಯಾಗಿದೆ.
ಅಣ್ಣ ಅಣ್ಣ ಮತ್ತೆ ತಮ್ಮನ ಕೈ ಆರಿ ಮತ್ತೊಮ್ಮೆ ವಿಷ ಕುಡಿಸಿದಂತಾಯ್ತಿ.
ಅಯ್ಯೋ
ಜಯ ಜಯ, ಏನಂತ ಜಯ, ಏನಂತ ತಿಳಿಯದಾಗಿದೆ ಜಯ ನನಗೆ. ತಮ್ಮ ರವಿಕಾಂತ ಬಂದು ಇದು ಎಲ್ಲ ಎಂತ ಏನೆಂದು ಕೇಳಿದರೆ ನಾನೇನು ಹೇಳಲಿ? ಇದು ಅವನ ತಂದ ಔಷಧಿ ಅಂತ ಹೇಳಲಿ? ಈ ಆಘಾತದ ಮೇಲೆ, ಸಂಕಟದ ಮೇಲೆ ಮತ್ತೊಂದು ಸಂಕಟವೇ.
ಸ್ವಾಮಿ, ಏನ್ರಿ ಇದೆಯಲ್ಲ?
ಅಣ್ಣ, ಯಾಕೆ ಈ ರೀತಿ ಸಂಕಟ ಪಡುತ್ತಿರುವಿ? ಮತ್ತೆ ಈ ಕಣ್ಣಿಗೆ ಏನಾದರೂ ಬಡಿಸಿಕೊಂಡಿಯಾ?
ಇಲ್ಲಪ್ಪ, ಇಲ್ಲ. ಸಮಯಕ್ಕೆ ಅನುಸರಿಯಾಗಿ ಈ ಔಷಧಿ ಹಾಕಿಸಿಕೊಂಡಾಗನಿಂದ ತಕ್ಷಣ ಕಾಣುವ ಕಣ್ಣು ಕಾಣದಂತಾಗಿ ಉರಿ ಹತ್ತಿದೆ, ಬಹಳ ಉರಿ ಹತ್ತಿ ಉರಿತಿದೆ. ಹೇಗೆ ಸಹಿಸಲಿ ಈ ಸಂಕಟವನ್ನು?
ಹೌದೇ, ತಾಯಿಲ್ಲಿ ಹತ್ತಿಗೆ ಆ ಔಷಧಿಯನ್ನು. ಹತ್ತಿಗೆ ಘಾತವಾಯಿತು, ಹೊತ್ತಿಗೆ ಘಾತವಾಯಿತು. ನಾನು ಮಾಡಿದ ಕೆಲಸ ಹಾಳಾಗಿ ಹೋಯಿತು.
ಯಾಕಪ್ಪ ಇದು ಔಷಧಿ ಅಲ್ವೇನಪ್ಪ?
ಅಲ್ಲಮ್ಮ ಅಲ್ಲ, ಇದು ನಾನು ತಂದಿಟ್ಟ ಔಷಧಿ ಅಲ್ಲ. ನಾನು ಇಲ್ಲಿಂದ ಹೊರ ಹೋದ ನಂತರ ಇಲ್ಲಿ ಯಾರಾದರೂ ಹೊಸ ಪರಿಚಿತವರು ಬಂದಿದ್ದಾರೆ. ಯಾಕಮ್ಮ ಮೌನವಾಗಿ ಬಿಟ್ರಿ? ಇಲ್ಲಿ ಯಾರಾದರೂ ಹೊಸಬರು ಬಂದಿದ್ದಾರೆ?
ಇಲ್ಲಪ್ಪ, ಇಲ್ಲಿ ಯಾರು ಬಂದೇ ಇಲ್ಲ.
ಎರಡು ಕಣ್ಣಿಗೆ ಪಟ್ಟಿ ಹಾಕಿಕೊಂಡು ಕಣ್ಣು ಕಾಣದೆ ಇರುವ ನಿನಗೆ ಹೇಗೆ ಗೊತ್ತಣ್ಣ ಇಲ್ಲಿಗೆ ಬಂದು ಹೋದವರು? ಇದು ಎಲ್ಲ ನೀವು ಸುಳ್ಳು ಹೇಳ್ತೀರಿ, ಇದರಲ್ಲಿ ಮೋಸವಾಗಿದೆ. ಇದು ನಾನು ತಂದಿಟ್ಟ ಔಷಧಿ ಅಲ್ಲ. ಏನೇ ದುರ್ವಿಧಿ, ನಾನೇನು ಮಾಡಬೇಕೆಂದಿದ್ದೇನೋ ಅದು ಎಲ್ಲ ಮಣ್ಣು ಪಾಲಾಗಿ ಹೋಯಿತು. ಸತ್ಯದ ಕಣ್ಣಿಗೆ ಮಣ್ಣೆರಚಿ ಈ ರೀತಿ ನ್ಯಾಯ ನೆಲ ಸಮ ಮಾಡಿ ನಾನು ತೋಡಿಕೊಂಡ ಬಾಯಿಯಲ್ಲಿ ನಾನೇ ಆತ್ಮಹತ್ಯೆ ಮಾಡಿಕೊಂಡು ಸತ್ತಂತೆ ಆಯಿತು. ಹೇ ದೈವವೇ, ಎಲ್ಲಿ ಹುಡುಕಲಿ ನಾನು ನ್ಯಾಯದೇವರನ್ನು? ಈಗ ನನ್ನ ರಕ್ತ ಕುದಿಯುತ್ತದೆ, ಕೋಪ ಕೆರಳುತ್ತದೆ, ರೋಷ ಉಕ್ಕುತ್ತದೆ. ಈಗೇನು ಮಾಡಲಿ ಅತ್ತಿಗೆ? ಹೇಳಮ್ಮ, ಇಲ್ಲಿ ಯಾರು ಬಂದಿದ್ದರು?
ಮೈದುನ, ನನಗೆ ಏನು ಹೇಳಬೇಕು ಒಂದು ತಿಳಿಯದಂತಾಗಿದೆ ಅಪ್ಪ.
ಈ ಮೌನಕ್ಕೆ ಈಗ ಶಾಂತಿಯ ಸನ್ಮಾರ್ಗ. ಸಮಯ ಸಾಧಿಸಿ ಇದರ ಗುಟ್ಟು ಏನಂತ ನಾನು ನೋಡ್ತೀನಿ. ಇರ್ಲಿ ಬಾರಮ್ಮ, ಮತ್ತೆ ಆಸ್ಪತ್ರೆಗೆ ಹೋಗಿ ಬರೋಣ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?